ಹಾಂ, ಇದು ನೋಡ್ರಿ, ಈ ಕುಪ್ಪಿ ಭೀಮನ ಪಾದಕಿಗಳಿವು.
ಹಾಂ ಹಾಂ ಪಾದಕ್ಕೆ.
ಇವು ಹಳೆ ಇವು ಹಳಿ ಪಾದಕಿ ಇವು.
ಹಾಂ ಹಾಂ ಹಾಂ
ಇವು ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ಪಾದಕಿ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಅಧಿದೈವನಾದಂಥ ಕುಪ್ಪಿ ಭೀಮ ರಾತ್ರಿ ಹೊತ್ತು ಊರನ್ನ ರಕ್ಷಣೆಗಾಗಿ ಸುತ್ತ ಹಾಕ್ತಾನ ಅಂತ ನಂಬಿಕೆ.
ಹ್ಞೂ ಹಾಂ ಹಾಂ
ಹೊರಗಡೆ ಹೋಗುವಾಗ ತನ್ನ ಈ ಪಾದರಕ್ಷೆಗಳನ್ನು ಹಾಕ್ಕೊಂಡು ಹೋಗ್ತಾನ. ಜನರ ಒಂದು ನಂಬಿಕೆ ಏನಂದ್ರೆ, ಅಲ್ಲಿ ದರ್ಶನ ತಗೊಂಬಂದು ಕೊನೆಗೆ ಬಂದು ನಮಸ್ಕಾರ ಮಾಡೋದಲ್ಲ, ಇವಂತ ತಲೆಗೆ ಬೆನ್ನಿಗೆ ಬಡ್ಕೊಳ್ಳೋರು.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಪಾಪ ಪರಿಹಾರ ಆಗ್ತಾವ ಅನ್ನುವಂಥ, ನಮ್ಮ ದೇಹದಲ್ಲಿ ಪ್ರವೇಶ ವಾಸ ಮಾಡಿರುವಂಥ ಪಾಪಗಳಿಗೆ ಈ ಚಮ್ಮಾಗಿಯ ಮೋಕ್ಷ ಪೆಟ್ಟು ಬಿದ್ದರೆ ಮೋಕ್ಷ ಆಗ್ತದೆ ಅನ್ನುವಂಥ ನಂಬಿಕೆ.
ಹ್ಞೂ
ಆ ಬಂದು ನೋಡಿದ್ರಾಗ ಈ ಗರ್ಭಗೃಹದಲ್ಲಿ ರಕ್ತ ಆಗಿತ್ತಂತ.
ಸ್ವಾಮಿಗೆ.
ಹಾಂ, ಮೂರ್ತಿ ಮುಂದೆ ಗರ್ಭಗೃಹದಲ್ಲಿ ಮತ್ತು ವಿಗ್ರಹ ಇರ್ತದೆ, ದೇವನ ಮೂರ್ತಿ ಇರ್ತದೆ, ಅಲ್ಲೆಲ್ಲ ರಕ್ತದ ಕಲೆ ಆಗಿತ್ತಂತ.
ಹಾಂ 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 ಹೌದು ಹೌದು ಹೌದು. ಹಾಂ
ರಕ್ತದ ಕಲೆ ಆದ ತಕ್ಷಣನೇ ಗಾಬರಿಗ್ಯಾರ, ಹೌದಲ್ಲ ಆಯ್ತು ಹೇಳಿದ್ದು ಸತ್ಯ ಆಯ್ತು ಅಂತ ಜನರಿಗೆ ಮನವರಿಕೆ ಆಯ್ತು.
ಹಾಂ ಹಾಂ
ಮತ್ತು ಇದ್ರದ್ದು ಹೆಂಗೆ ಪರಿಹಾರ ಅಂದಾಗ ಆತ ಏನೋ ಅದಕ್ಕೆ ಪರಿಹಾರ ಹೇಳ್ದಾತ, ಇಲ್ಲ ನೀವು ನೀವು ಭಾಳ ಚಿಂತೆ ಮಾಡಬೇಡ್ರಿ, ಒಂದು ಐದು ಆರು ದಿವಸ ಅಂದ್ರೆ ಹೆಚ್ಕೊಂಡು ಒಂದು ವಾರ ಗರ್ಭಗೃಹದ ಬಾಗಿಲು ಹಾಕ್ಬಿಟ್ರೆ ನೀವು ಯಾರು ಬರಬೇಡ್ರಿ ಅಂತ.
ಹಾಂ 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 ಹೌದು ಹೌದು.
ಅದ್ರಂಗೆ ಮತ್ತು ಆತ ಹೇಳ್ದಂಗೆ ಕೇಳ್ತಿದ್ರಲ್ಲ, ಪಾಲಿಸ್ಬೇಕಲ್ಲ. ಆತ ಹೇಳ್ದಂಗೆ ಬಾಗಿಲು ಹಾಕಿದ್ರಂತ.
ಹ್ಞೂ
ಆಮೇಲೆ ಒಂದು ಹೇಳ್ದ ಒಂದು ಹೇಳಿದ ಪ್ರಕಾರ ಒಂದು ವಾರ ಬಿಟ್ಟು ಬಂದು ಬಾಗಿಲು ತೆರೆದು ನೋಡಿದ್ರಾಗ ಅಲ್ಲಿ ಏನೂ ಇದ್ದಿಲ್ಲಂತ. ಇಡೀ ಗ್ರಾಮದ ಸುಖಕ್ಕೆ ಉದ್ದೇಶ ಇಟ್ಕೊಂಡು ಮಾಡ್ತೀವಿ ನಾವು. ತೇರು ಎಳೆಯೋದ್ರ ಉದ್ದೇಶ ಅದೇ.
ಹ್ಞೂ
ಈ ಒಂದು ವರ್ಷ ನಮ್ಮ ಊರಿನ ಬದುಕು ಸುಖಾನ್ಮಯವಾಗಿ ನಡೀಲಿ, ಸಾಗಲಿ ಅಂತ.
ಹಾಂ ತೇರೆಳೆಯ ಉದ್ದೇಶ.
ತೇರು ಮುಂದೆ ಸಾಗಂದ್ರೆ ಏನು ಸುಖ, ನಮ್ಮ ಜೀವನ ಸು ಒಂದು ವರ್ಷ ಜೀವನ ಸುಖವಾಗಿ ಸಾಗಲಿ ಅಂತ. ಈ ಅಧಿದೈವನ ಅಂತ ಕುಪ್ಪಿ ಭೀಮ ರಾತ್ರಿ ಹೊತ್ತು ಊರನ್ನ ರಕ್ಷಣೆಗಾಗಿ ಸುತ್ತ ಹಾಕ್ತಾನ ಅಂತ ನಂಬಿಕೆ.
ಹ್ಞೂ ಹಾಂ ಹಾಂ
ಹೊರಗಡೆ ಹೋಗುವಾಗ ತನ್ನ ಪಾದರಕ್ಷೆಗಳನ್ನು ಹಾಕ್ಕೊಂಡು ಹೋಗ್ತಾನ.
ಓಕೆ. ಹಾಂ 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 ಹಾಂ
ಹಾಕ್ಕೊಂಡು ಹೋದಾಗೆಲ್ಲ ಸಹಜ ಅಲ್ಲ, ಮತ್ತೆ ಅವು ಬಳಸಂಗೆಲ್ಲ ಅವು ಕ್ರಮೇಣ ಸವಕಳಿ ಆಗ್ತಾವ, ಹರಿತಾವ.
ಹೌದು ಹೌದು.
ಹಾಗಾಗಿ ಮೂರು ವರ್ಷಕ್ಕೊಮ್ಮೆ ಅವು ಹರಿತಾವ.
ಹ್ಞೂ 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 ಹ್ಞೂ
ಹಾಗಾಗಿ ಮತ್ತೆ ಅದು ಹರ್ಕೊಂಡು ಅದು ಹೆಂಗೆ ಹಾಕೊಂಡು ತಿರ್ಗಾಡ್ತಾನತ್ತ ಹಂಗೆ ಅದಕ್ಕೆ ಅದು ಬೇಕಂತೇಳಿ ಚಲೋ ಬೇಕಂತ ಪ್ರತಿ ಮೂರು ವರ್ಷಕ್ಕೊಮ್ಮೆ ನೋಡಿ ಹಿಂಗೆಲ್ಲ ಈಗ ಅಲ್ಲಿ ಇಲ್ಲೇ ಲೂಸ್ ಆಗಿ ನೋಡ್ರಿ ಎಲ್ಲ ಸಡ್ಲಾಗ.
ಹ್ಞೂ ಹ್ಞೂ ಅದೇ ಇಟ್ಟಲ್ಲೇ ಲೂಸ್ ಆಗ್ಯಾವ ಅಂತಂದ್ರೆ ಅದು ಅಷ್ಟೇ.
ಹಾಂ, ಇದು ಜನರ ನಂಬಿಕೆ.
ಹಾಂ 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 ಹಾಂ
ಈ ಕುಪ್ಪಿ ಭೀಮ ಭಾಳ ಮಹಿಮಾವಂತ ಅನ್ನುವಂಥದ್ದು ಅನೇಕ ಉದಾಹರಣೆಗಳು ನಮ್ಮ ತಲೆಮಾರುಗಳಿಂದ ನಾವು ಕೇಳ್ಕೊಂಡು ಬಂದಂಥ ಸಂಗತಿಗಳಿದಾವೆ.
ಹಾಂ ಹಾಂ ಹಾಂ
ಹಾಗಾಗಿ ಅವುಗಳಲ್ಲಿ ಇದು ಕೂಡ ಒಂದು ದೊಡ್ಡ ಅನೇಕ ಒಂದೆರಡು ಮೂರು ಇದಕ್ಕೆ ಸಂಬಂಧಪಟ್ಟಂಥ ಘಟನೆಗಳನ್ನು ನಾವು ಕೇಳ್ತೀವಿ ನಾವು. ಇರಲಿ, ಇದು ಒಮ್ಮೆ ನಾನು ನಮ್ಮ ತಾಯಿನ ಹೇಳಿದ್ದದು.
ಏನು ಘಟನೆಗಳು ಸರ್ ಅದು? ಹಾಂ ಹಾಂ
ಒಮ್ಮೆ ಒಬ್ಬ ಯಾರೋ ಊರು ದೇಸಾಯಿ ಈ ಊರಿನ ಮೇಲೆ ದಾಳಿ ಮಾಡಿದಂತ, ದಂಡು ಕಟ್ಕೊಂಡು ಬಂದಂತ.
ಹಾಂ ಹಾಂ
ದಂಡು ಕಟ್ಕೊಂಡು ಬಂದಂತ ಈತ ಊರು ಕಾ ಕಾಯತಿತ್ತ.
ಹಾಂ
ಮೊದಲು ಹೇಳಿದ ಹನುಮಂತ ವಾರಿಯರ್ ಗಾಡ್, ರಕ್ಷಣಾ ಪಡೆಯ ಮುಖ್ಯಸ್ಥ ಆತ.
ಹೌದು ಹೌದು.
ಆಗ ಕೆಲಸ ಅಂತ ಆತ ಊರೆಲ್ಲ ಸುತ್ತಾಕ್ತಿದ್ದ.
ಹಾಂ
ಸುತ್ತ ಹಾಕುವಾಗ ಆ ದೇಸಾಯಿ ದಂಡಿನ ಒಬ್ಬವ ಏ ಈ ಊರಕ್ಕೆ ಹೆಂಗ್ ಬರ್ಬೇಕು ಅಂತ ಕೇಳ್ತಾನ.
ಹಾ.
ಈತ ಊರ್ ಕಾಯ್ತಿರ್ತಾನ, ವೇಷ ಮರೆಸ್ಕೊಂಡು ಇಲ್ಲ, ಆಂಜನೇಯ ವೇಷ ಮರೆಸ್ಕೊಂಡಿರ್ತಾನತ್ತ.
ಅಂದ್ರೆ ಅಂದ್ರೆ ಅವ ಆಂಜನೇಯನೇ? ಹಾ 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 ಹಾ
ಈತ ಮಾನವ ರೂಪದಲ್ಲಿ ಒಬ್ಬ ತಳವಾರನ ವೇಷ ಮರೆಸ್ಕೊಂಡು ಅಡ್ಡಾಡ್ತಿರ್ತಾನ.
ಹಾ ಹಾ
ಅವ ಎದ್ರ ಬಂದಾಗ ಆತನ ಕೇಳ್ತಾನ.
ಹಾ
ಆತ ಆತನ್ ಮಾಡ್ತಾನ, ಇವ್ರನ್ನ ಒಳಗೆ ಬಿಡಬಾರ್ದು ಅಂತ ಮಿಸ್ಗೈಡ್ ಮಾಡಿಬಿಡ್ತಾನೆ.
ಹಾ
ಈ ಕಡೆ ಹೋಗ್ರಿ ಅಂತ ಹೇಳ್ಬಿಡ್ತಾನೆ.
ಹಾ ಹಾ
ಸಂತೆಗೆ ಬಳ್ಳ Bengaluru Ballari road, main road, Santekeluru ಅಂತ ಬರ್ತದೆ.
ಹಾ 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 ಹಾ
ಆ ಕಡೆ ಹೋಗಂತ ಹೇಳ್ತಾನ.
ಹಾ
ಆ ಸಂತೆಕೆಲ್ಲೂರಾಗ ಗ್ರಾಮ ದೇವತೆ ದ್ಯಾಮಮ್ಮ ಅಂತೇಳಿ ಆಕಿನೂ ತನ್ನ ಊರ್ ಗಸ್ತಿ ಇಲ್ಲಿ ತನಕ ಬಂದಿರ್ತಾಳ.
ಹಾ ಹಾ ಹಾ
ಇಲ್ಲಿ ಸುಮಾರು ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋದ್ಮೇಲೆ ಇಲ್ಲಿ ಎರಡು ಹಳ್ಳ ಬರ್ತದೆ, ದೊಡ್ಡ ಹಳ್ಳ, ಗಡ್ಡಳ್ಳ ಅಂತ ಐತಿ.
ಹಾ ಹಾ
ಅದ್ರ ಪಕ್ಕದ ಪಾಶರಳ್ಳ ಅಂತ ಕರೀತಾರೆ.
ಹಾ
ಗಡ್ಡಳ್ಳ ಅಂದ್ರೆ ನವಲ್ಗುಂದಿಂದ ಬರ್ತದ, ಅಲ್ಲಿ ಬೆಣ್ಣೆಳ್ಳ ಅಂತ ಐತಲ್ಲ, ಅನ್ ಹಿಡ್ಕೊಂಡು ಬರ್ತದ.
ಹಾ ಹಾ
ಇಲ್ಲಿ ನವಲು ನಾಗಲಾಪುರ ಆ ಕಡೆಯಿಂದ ಬರ್ತದೆ. ಬಹಳ ದೊಡ್ಡ ಹಳ್ಳ ಅದು, ಬಹಳ ದೊಡ್ಡ ಬ್ರಿಡ್ಜ್ ಅದು.
ಹಾ ಹಾ
ಆ ಗಡ್ಡಳ್ಳದ ಆ ಕಡೆ ಮಸ್ಕಿ ಸರ್ಕಲ್, ಸಂತೆಕೆಲ್ಲೂರು ಪ್ರದೇಶ ಶಿವಾರ, ಈ ಕಡೆ ನಮ್ಮ ಲಿಂಗಸೂರು ಶಿವಾರ.
ಹಾ ಹಾ
ಅಲ್ಲಿ ತನಕ ತನ್ನ ಶಿವಾರ ತನಕ ಆಕಿ ದ್ಯಾಮಮ್ಮ ಕಾಯ್ತಿರ್ತಾಳ, ಆಕಿ ಬರ್ತಿರ್ತಾಳ.
ಹಾ ಹಾ
ಈತ ಗೊತ್ತಾಗ್ತದ, ಏ ಆ ಕಡೆ ಐತೆ ಊರ್ದ, ಆ ಕಡೆ ಊರು ಈ ಕಡೆ ಯಾಕೆ ಬಂದಿರೋದು ಕಳಿಸ್ತಾನ.
ಹಾ ಹಾ
ಅವರು ಕನ್ಫ್ಯೂಸ್ ಆ ಕಡೆ ಹೋಗ್ತಾನೆ. ಆ ಕಡೆ ಹೋಗುವಾಗ ದ್ಯಾಮಮ್ಮ ಎದುರು ಬರ್ತಾಳ, ವೈರ್ಗಳು ಬರಕತ್ತರದ ಗೊತ್ತಾಗಿ ಆಕಿ ಈಟಿ ತಗೊಂಡು ಒಗ್ದು ಬಿಡ್ತಾಳ ಆ ಕಡೆ.
ಹಾ ಹಾ
ಆ ಈಟಿ ತಪ್ಪಿಸಿ ಅವ್ರಿಗೆ ತಪ್ಪಿ ಈತಗೆ ಬಡ್ದು ಬಿಡ್ತದ.
ಹ್ಮ್ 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 ಹ್ಮ್
ಈತಗೆ ಬಡ್ದು ಗಾಯ ಆಗ್ತದೆ.
ಓಕೆ ಓಕೆ ಹಾಂ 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 ಹಾಂ
ಅದ್ರದ್ದೊಂದು ದೊಡ್ಡ ಇತಿಹಾಸ ಐತೆ ಅದು.
ಹಾಂ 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 ಹಾಂ
ಗಾಯ ಆಗಿ ರಕ್ತ ಸೋರ್ತಿರ್ತದ. ಅದು ಜನರಿಗೆ ಏನು ಗೊತ್ತ ಅವೆಲ್ಲ ಮಹಿಮೆಗಳು.
ಹೌದು ಹೌದು.
ಒಂದ್ಸರಿ ಆ ನಮ್ಮ ಊರಿನ ಹಿರಿಯರು ಪೊಲೀಸ್ ಗೌಡ್ರು, ತೋಟನ ಗೌಡ್ರು ಅಂತಿದ್ರು.
ಹಾಂ
ಅವ್ರು ಸ್ವಲ್ಪ ದೈವಾಂಶ ಸಂಭೂತರಿದ್ರು ಕಾಣ್ತದ.
ಹಾಂ
ಆತಗ ಅವ್ರಿಗೆ ಈ ಕುಪ್ಪೆರ ಏನ ಭೇ ಕನಸೇ ಬರ್ತದ, ಸ್ವತಃ ಬೆಟ್ಟಿನಾಗಿದ್ದ ಅಂತ ಕೇಳಿದ್ದೆ ಕತೆ.
ಹಾಂ ಹಾಂ ಹಾಂ
ಇವು ಸ್ಥಳ ಪುರಾಣಗಳಂದ್ರೆ ಹಂಗಾರಿ ಒಂದೇ ನಮೂನೆ ಇರೋದಿಲ್ಲ ಅವು, ಒಬ್ಬೊಬ್ರು ಬಾಯಾಗ ಒಂದೊಂದು ನಮೂನಿ ಬರ್ತಾವ.
ಹೌದು ಹೌದು.
ಒಂದು ಘಟನೆ ಏನಪ್ಪ ನಮ್ಮ ತಾಯಿ ಹೇಳ್ತಿರು ನನಗೆ, ಇಲ್ಲೇ ಮುಂದೆ ಪಾದಗಟ್ಟೆ ಹತ್ರ ಒಂದು ಹುಚ್ಚು ಹುಚ್ಚುಮೂರ್ತಿ ಕಟ್ಟೆ ಅಂತ ಅಂತಾರೆ.
ಹ್ಞೂ ಹುಚ್ಚುಮೂರ್ತಿ. ಹಾಂ ಹಾಂ ಹಾಂ
ಹ್ಞೂ, ಕಟ್ಟೆ ಅಂತಾರೆ ಇಲ್ಲಿ. ಆ ಕಟ್ಟಿಗೆ ಅದು ಸ್ವಲ್ಪ ಎತ್ತರ ಇರ್ತದೆ, ರೋಡಿಗೆ ಎತ್ತರ.
ಹಾಂ
ಅಲ್ಲೊಂದು ಗಿಡ ಐತೆ, ಹಳ್ಳಿ ಗಿಡ ಐತಿ.
ಹಾಂ
ಒಂದು ದಿವಸ ರಾತ್ರಿ ನಮ್ಮ ಗೌಡ್ರು, ತೋಟನ ಗೌಡ್ರು ಊರೆಲ್ಲ ಗಸ್ತಿ ತಿರುಗಾಡ್ಕೊಂಡ್ ಬರ್ಕತ್ತಿರಂತ ರಾತ್ರಿ.
ಹಾಂ
ಬರುವಾಗ ಅಲ್ಲಿ ಒಬ್ಬ ಮುದುಕ ಕುಂತಿದ್ನಂತ.
ಹಾಂ
ಆತ ತಳವಾರನ್ನ ಕರ್ಕೊಂಡು ಬರಕತ್ತಿದ್ದ, ಆತ ಒಬ್ಬ ಮುದುಕ ಕುಂತಿದ್ದ. ಕತ್ಲು ಅವಾಗೆಲ್ಲ.
ಹಾಂ
ಆ ಗೌಡ್ರಿಗೆ ಕಾ ಯಾರ ಕುಂತದ್ ಕಾಣ್ತಿತ್ತು, ಸನಿಯಕ್ಕೆ ಬಂದು ನೋಡಿದ್ರೆ ಗೊತ್ತಾಗ್ಬಿಡ್ತು.
ಹಾಂ
ಅವ್ರಿಗೆ ಗೊತ್ತಾಗ್ತದೆ ಈತ ಕುಪ್ಪಿ ಭೀಮಾ ಅಂತೇಳಿ.
ಹಾಂ ಹಾಂ ಹಾಂ
ಹಾಂ, ಏ ಯಾಕ್ಲೆ ಇಲ್ಲಿ ಅಪ್ಪ ಬಂದು ಕುಂತನಲ್ಲ ತಡಿ ಅನ್ನಂತ ತಳವಾರಿಗೆ.
ಹಾಂ ಹಾಂ ಹಾಂ
ಏ ಏನಪ್ಪ ಏನು ಅವ್ರಿಗೆ ಗೊತ್ತಾಗಿಲ್ಲ, ಕಂಡಿಲ್ಲ ಅವ್ರಿಗೆ.
ಹಾಂ
ಅವ್ರಿಗೆ ಸ್ವಲ್ಪ ದೈವಶಕ್ತಿ ಕಾಣುತ್ತ, ಅವ್ರಿಗೆ ಕಂಡನ.
ಹಾಂ
ಏ ಇಲ್ಲಿ ಅಪ್ಪ ಕುಂತಾನಲ್ಲಿ, ಅಪ್ಪ ಕುಂತಾನ ಇಲ್ಲಿ ಅಂತಂದು ಬಂದ್ರಂತ.
ಹ್ಞೂ
ಬಂದು ಕುಂತು ಯಾಕಪ್ಪ ಅಪ್ಪ ಇಲ್ಲಿ ಕುಂತಿಲ್ಲ ಅಂತ ಕೇಳಿದ್ನಂತ.
ಹಾಂ
ಏ ಇಲ್ಲಪ್ಪ, ಊರಾಗ ತಂಗಿಯರು ಬರಕತ್ತಿದ್ರು, ಅದಕ್ಕೆ ಅವ್ರನ್ನ ಬೆನ್ನತ್ಕೊಂಡು ಹೋದೆ, ಅಲ್ಲಿ ತಾನ ಗಡ್ಡಾಳ ತನಕ ಹೋದೆ ನಾನು, ಅವ್ರಲ್ಲಿ ಸ್ವಲ್ಪ ಮರ್ಯಾದೆ ಬಿಟ್ರು ಅವರು ಒಂದಿಬ್ಬರು.
ಹ್ಞೂ ಹ್ಞೂ ಹಾಂ
ನಾ ಅವ್ರನ್ನ ಹುಡುಕ್ಯಂತ ಹೋದೆ, ಆಳ್ದಾಗ ನನ್ನೊಂದು ಪಾದರಕ್ಷೆ ಸಿಕ್ಕಂಬಿದ್ದು ಬಿಡ್ತೀವಿ ಅಂತನ್ನಂತ.
ಹಾಂ ಹಾಂ
ಅನೇ ಇದೇನಪ್ಪ ಅಪ್ಪ ಇದೇನು ಮಾಡಿದೆ ಅಂದ್ರಂತ.
ಹಾಂ
ಸರಿಯಪ್ಪ ಅಂತಂದು ಮತ್ತೆ ಮೇಲೆ ಗಸ್ತು ಮೂತ ಮನೆಗೆ ಹೋಗ್ಯಾನತ.
ಹಾಂ
ಮುಂಜಾನೆ ನೋಡಿದ್ರೆ ಕರೆಂದ್ರ ಅವತ್ತು ಮರು ಸುಮ್ಮನೆ ಊರಾಗ ಕಾಲ್ರ ಚಲೋ ಆಯ್ತಂತ.
ಹಾಂ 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 ಹಾಂ.
ಅವರೆಲ್ಲ ಪೂರ ತಂಗಿಯರು ಬಂದ ಎಲ್ಲ ಹೇಳ್ತಿರ್ತಾನೆ ದೇವತೆಗಳು, ತಂಗಿಯರು ಶಾಂತಿ ಮಾಡ್ರಿ ಅದು ಮಾಡ್ರಿ ಅಂತ.
ಹಾಂ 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 ಹಾಂ.
ಕಾಲ್ರ ಅಂದ್ರೆ ಒಂದು ದೈವಿ ಪೀಡೆ ಅನ್ನುವಂಥ ನಂಬಿಕೆ ಅವಾಗ.
ಓಕೆ. ಹಾಂ ಹಾಂ ಹಾಂ.
ಎಲ್ಲರೂ ಹೋದ್ರು, ಒಂದಿಬ್ಬರು ತಪ್ಸ್ಕೊಂಬಿಟ್ರು. ಅವ್ರು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಿಗಲ್ಲ. ಅವ್ರು ಹುಡ್ಕ್ಯಾಡಕ್ಕೆ ಹೋಗಿ ನಾನು ಅಲ್ಲೇ ಪಾದರಕ್ಷಿ ಸಿಕ್ಕಂಬ ಬಿಡಿತು, ಅಲ್ಲೇ ಬಿಟ್ಟು ಬಂದಿನಿ ನಾನು. ಬೆಳಕಾದ್ಮೇಲೆ ಆತ ಜನರನ್ನ ಕರ್ಕೊಂಡು ಗಡ್ಡಾಳಕ್ಕೆ ಹೋಗ್ತಾನೆ. ಅಲ್ಲೇ ಹುಡುಕಾಡ್ದಾಗ ಕರೆಂದ್ರೆ ಅಲ್ಲಿ ಆಳದಾಗ ಪಾದರಕ್ಷಿ ಸಿಕ್ತೆ ಅಂತ.
ಹ್ಞೂ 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 ಹ್ಞೂ.
ಅದು ಸಿಕ್ಕಿದಾಗ ತಗೊಂಡು ಅದನ್ನು ಮೆರವಣಿಗೆ ಸಮೇತ ತಂದು ಇಲ್ಲಿ ಗುಡಿಗಿಟ್ಟರು ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಸುಮ್ಮನೆ ಇಂಥವೆಲ್ಲ ಕೆಲವು ಈ ಪಾದರಕ್ಷೆ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ಸ್ಯಾಂಪಲ್ಗಳು.
ಸ್ಯಾಂಪಲ್.
ಆಮೇಲೆ ಇನ್ನೊಂದು ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಏನಂದ್ರೆ, ಊರಾಗೆಲ್ಲ ಇಂಥ ರೋಗಗಳ ಹಾವಳಿ ಹೆಚ್ಚಾಗುತ್ತೆ ಅನ್ನೋದು ಮುನ್ಸೂಚನೆ.
ಹಾಂ ಹಾಂ
ಈತ ಯಾರ್ಯಾರ ಮೈಯಾಗ ಬಂದು ಹೇಳ್ತಿದ್ನಂತ, ಏ ಗಿಡಕ್ಕೆ ಕವಣಿ ಕಟ್ರಿ ಕವಣಿ ಕಟ್ರಿ, ತಂಗಿಯರು ಬರ್ತಾರ ಕವಣಿ ಕಟ್ರಿ ಕವಣಿ ಕಟ್ರಿ ಅಂತ.
ಹಾಂ ಹಾಂ
ಇಲ್ಲಿ ಮುಂದೆ ಈಗೆಲ್ಲ ಕಡ್ದಾರ, ಎರಡು ದೊಡ್ಡ ಬೇನಿ ಗಿಡ ಇದ್ವು ಇಲ್ಲಿ.
ಹಾಂ
ಈಗ ಒಂದು ಐದಾರು ವರ್ಷ ಕಡ್ದಾರ, ಅವ್ನು ಕಡ್ದ ಮೇಲೆಲ್ಲ ಇದಂಗೆ ಟಿನ್ ಹಾಕ್ಯಾರ.
ಹಾಂ ಹಾಂ
ಆ ಗಿಡಕ್ಕೆ ಕವಣಿ ಕಟ್ಟಿದ್ರು, ಗಿಡ ತುಂಬ ಕವಣಿ ಕಟ್ಟಿದ್ರು.
ಹಾಂ
ಕವಣಿ ಅಂದ್ರೆ ಹಿಂಗೆ ಕಲ್ಲಿಟ್ಟು ಹಿಂಗೆ ಹೊಡೆ ಇರ್ತಾವೆ ನೋಡಿರ್ಬೇಕು ನೀವು.
ಹಾಂ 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 ಹಾಂ. ಹೌದು ಹೌದು ಹೌದು.
ಆ ಕವಣಿ ಕಟ್ಟಿ ಪ್ರತಿದಿನ ಸಂಜೆ ಮುಂದೆ ಆ ಗಿಡದ ಕೆಳಗೆ ಇಷ್ಟಿಷ್ಟು ಗಾತ್ರದ ಕಲ್ಲು ಆರಿಸಿಟ್ಟಿರ್ತಿದ್ರಂತ.
ಹಾಂ
ಆ ಕಟ್ಟಿ ಮೇಲೆ ಮತ್ತು ನೆಲದಾಗ ಕಲ್ಲು ಆರಿಸಿ ಕುಂಪು ಕುಂಪು ಇಟ್ಟಿರ್ತಿದ್ರಂತ.
ಹಾಂ
ಬೆಳಕಾರ್ದು ನೋಡಿದ್ರಾಗ ಆ ಒಂದು ಕಲ್ಲು ಇರ್ತಿದ್ದಿಲ್ಲ ಅಂತವು,
ಹಾಂ. ಮತ್ತೆ ಹಾಂ.
ಎಷ್ಟೊಂದು ಕುಂಪು ಇಟ್ಟಿರ್ತಿದ್ರು. ಆದ್ರೆ ಬೆಳಕಾರ ನೋಡಿದ್ರಾಗ ಒಂದು ಕಲ್ಲು ಇರ್ತಿದ್ದಿಲ್ಲ ಅಲ್ಲಿ.
ಮತ್ತೆ ಏನಾಗ್ತಿದ್ವು ರೀ?
ಏನಾಗ್ತದ, ರಾತ್ರಿ ಆತ ಅವ್ರು ಬಂದರಿಗೆ ಕವಣಿ ಹೊಡಿತಂತೆ. ಹೆಂಗೆ ಹೊಲ್ದಾರ ರೈತರು ಪಕ್ಷಿಗಳಿಗೆ ಹೊಡಿತಿರ್ತಾರೆ, ಹೊಡೆದು ಓಡಿಸ್ತಿರ್ತಾರಲ್ಲ, ಅದ್ರಂಗೆ ಈ ಪೀಡಕರಾದಂಥ ಪೀಡಕ ದೇವತೆಗಳು, ಕ್ಷುದ್ರ ದೇವತೆಗಳು ಅಂತಾರೆ ಅವಕ್ಕೆ.
ಹಾಂ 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 ಹಾಂ
ಆ ಕ್ಷುದ್ರ ದೇವತೆಗಳು ರೋಗದ ರೂಪದಲ್ಲಿ ಊರ ಪ್ರವೇಶ ಮಾಡ್ತಾರಂತ ಅವ್ರು.
ಹಾಂ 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 ಹಾಂ.
ಹಂಗಾಗಿ ಅವ್ರಿಂದ ಊರನ್ನ ರಕ್ಷಣೆ ಮಾಡೋಕೆ ಅವ್ರನ್ನ ಓಡಿಸ್ಬೇಕಾತಂದ್ರೆ ಕವಣಿ ಹೊಡೆದು ಓಡಿಸಿದ್ನಂತ.
ಏ ಸ್ವತಃ ದೇ ಆಂಜನೇಯ ಸ್ವಾಮಿ.
ಆತನೇ ಈತನೇ ಆಂಜನೇಯ ಅಲ್ಲ, ಕುಪ್ಪಿ ಭೀಮ.
ಹಾಂ ಹಾಂ ಹಾಂ. ಕುಪ್ಪಿ ಭೀಮ. ಹಾಂ ಹಾಂ.
ಬರೀ ಆಂಜನೇಯ ಅಂದ್ರೆ ಯಾವ್ದೋ ಆಂಜನೇಯ ಆಗ್ಬೋದು.
ಹೌದು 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 ಹೌದು.
ಇದು ಹೇಳೋದು ನಮ್ಮ ಕುಪ್ಪಿ ಭೀಮನ ಮಹಿಮೆ ಇದು.
ಹಾಂ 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 ಹಾಂ.
ಇದೇ ಕುಪ್ಪಿ ಭೀಮನೇ ಹಿಂಗೆ ಮಾಡ್ದಂತ ನಾವು ಸಣ್ಣರು ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಅದಕ್ಕೆ ಮೊದಲು ಕಟ್ತಿದ್ರಂತ ನಮ್ಮ ತಾಯಾರು ಹೇಳ್ತಾರೆ. ಆ ನಂತರದಲ್ಲಿ ನಾವು ಕಟ್ಟಿದ್ದು ನಾವು ನೋಡಿಲ್ಲ, ಆ ಮತ್ತೆ ಬೇರೆ ಅದು.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ಹಿಂಗೆ ನಮ್ಮ ಜನರ ತಿಳುವಳಿಕೆ ಭಾವನೆಗಳು ಆ ಕಾಲ ಬೆಳಂತೆಲ್ಲ ಬದಲಾಗ್ತಾ ಬಂದ್ಬಿಡ್ತಾವೆ.
ಹ್ಞೂ. ಹೌದು ಹೌದು.
ಅದೇ ಇರಲಿ, ಆ ಕಾಲದಲ್ಲಿ ಮಾತ್ರ ಹಂಗಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತೋಟನಗೌಡ್ರ ನೇತೃತ್ವದಲ್ಲಿ ಹಂಗೆಲ್ಲ ಕವಣಿ ಕಟ್ತಿದ್ರಂತ.
ಹ್ಞೂ ಹ್ಞೂ ಹ್ಞೂ.
ಅವೆಲ್ಲ ಬೆಳಕಾದ್ರೆ ಕಲ್ಲು ಖಾಲಿ ಆಗ್ತಿದ್ವು ಅಂತ ಹೇಳ್ತಿದ್ರು. ಇದೆಲ್ಲ ನಮ್ಮ ಮಹಿ ಈಗ ನಮ್ಮ ದೈವನ ಮಹಿಮೆಯಲ್ಲಿ ಒಂದು ಭಾಗ.
ಸರ್, ಈಗ ಆ, ಸ್- ಆ ದೇವತೆ ಏನು ಒಡೆದ್ಲು ಅಂತಂದ್ರಲ್ಲ, ಅದು ಏನು ಏಟಾಯ್ತು ಅಂತಂದ್ರಿ?
ಹ್ಮ್ ಇಲ್ಲ, ಅದೇ ಅದು ಬರ್ತದೆ ನೋಡ್ರಿ.
ಹಾಂ.
ಮುಂದೆ ಬೆಳಗಿನ ಮೇಲೆ ಅದು ಕನಸನೇ ಬಂದು ಹೇಳಿದಂತ ಹೇಳ್ತಾರೆ ಅವೆಲ್ಲ ಕತೆ ಸ್ಥಳ ಪುರಾಣಗಳಿವೆಲ್ಲ. ಇವಕ್ಕೆಲ್ಲ ಸ್ಥಳ ಪುರಾಣ ಅಂತೀವಿ ನಾವು.
ಹ್ಞೂ.
ಆ ಬಂದು ನೋಡಿದ್ರಾಗ ಈ ಗರ್ಭಗೃಹದಲ್ಲಿ ರಕ್ತ ಆಗಿತ್ತಂತ.
ಸ್ವಾಮಿಗೆ.
ಹಾ, ಮೂರ್ತಿ ಮುಂದೆ ಗರ್ಭಗೃಹದಲ್ಲಿ ಮತ್ತೆ ವಿಗ್ರಹ ಇರ್ತದೆ, ದೇವನ ಮೂರ್ತಿ ಇರ್ತದೆ, ಅಲ್ಲೆಲ್ಲ ರಕ್ತದ ಕಲೆ ಆಗಿತ್ತಂತ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು. ಹಾಂ
ರಕ್ತದ ಕಲೆ ಆದ ತಕ್ಷಣನ ಗಾಬರಿ ಆಗ್ಯಾರ.
ಹಾಂ
ಹೌದಲ್ಲ, ಇದು ಹೇಳಿದ್ದು ಸತ್ಯ ಆತು ಅಂತ ಜನರಿಗೆ ಮನವರಿಕೆ ಆಯ್ತು.
ಹಾಂ
ಮತ್ತೆ ಇದ್ರದ್ದು ಹೆಂಗ ಪರಿಹಾರ ಅಂದಾಗ ಆತ ಏನೋ ಅದಕ್ಕೆ ಪರಿಹಾರ ಹೇಳ್ದಾತ.
ಹಾಂ
ಇಲ್ಲ, ನೀವು ನೀವು ಭಾಳ ಚಿಂತೆ ಮಾಡಬೇಡ್ರಿ, ಒಂದು ಐದು ಆರು ದಿವಸ ಅಂದ್ರೆ ಹೆಚ್ಕೊಂಡು ಒಂದು ವಾರ ಗರ್ಭಗೃಹದ ಬಾಗಿಲು ಹಾಕ್ಬಿಟ್ರೆ ನೀವು ಯಾರು ಬರಬೇಡ್ರಿ.
ಹಾಂ ಹಾಂ ಹಾಂ
ಅದ್ರಂಗ ಮತ್ತು ಆತ ಹೇಳ್ದಂಗೆ ಕೇಳ್ತಿದ್ರಲ್ಲ, ಪಾಲಿಸ್ಬೇಕಲ್ಲ.
ಹಾಂ ಹೌದು ಹೌದು.
ಆತ ಹೇಳ್ದಂಗೆ ಬಾಗಿಲು ಹಾಕಿದ್ರಂತ.
ಹ್ಞೂ
ಆಮೇಲೆ ಒಂದು ಹೇಳ್ದ ಒಂದು ಹೇಳಿದ ಪ್ರಕಾರ ಒಂದು ವಾರ ಬಿಟ್ಟು ಬಂದು ಬಾಗಿಲು ತೆರೆದು ನೋಡಿದ್ರಾಗ ಅಲ್ಲಿ ಏನೂ ಇದ್ದಿಲ್ಲಂತ, ಆ ಗಾಯ ಮಾದತ್ತಂತ.
ಹಾಂ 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 ಹಾಂ
ಅದೇನೋ ಈಟಿ ತಟ್ಟಿತ್ತು, ತಲೆಗೆ ಗಾಯ ಆಗಿತ್ತು, ಎದೆಗೂ ಆಗಿತ್ತು ಅಂತ ಹೇಳ್ತಾರೆ.
ಹ್ಞೂ
ಆ ಮೂರ್ತಿಗೆ ಎದೆ ಮೇಲೆ ಗಾ ಕಲೆ ಐತೆ ಅಂತ ಹೇಳ್ತಾರೆ. ಈಗೆಲ್ಲ ನಾವು ನೋಡಿದ್ರೆ ಅಷ್ಟು ಲಕ್ಷ ಕೊಟ್ಟಿಲ್ಲ.
ಹಾಂ
ಈಗಂತೂ ಇದ್ರ ಮೇಲೆ ಅದು ಶಿಲೆ ಕಲ್ಲು ರಕ್ಷಣೆ ಆಗ್ಬೇಕು ಅನ್ನೋದಕ್ಕೆ ಅದು ಪ್ರೊಟೆಕ್ಷನ್ ಸಲುವಾಗಿ ಆವಾಗೆಲ್ಲ ಎಣ್ಣೆ ಮಜ್ಜಿನ ಅಂತ ಮಾಡ್ತಾರೆ.
ಹಾಂ
ಭಾಳ ಸೈಂಟಿಫಿಕ್ ರೀಸನ್ಸ್ ಅವು.
ಹಾಂ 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 ಹಾಂ
ಅಭಿಷೇಕ ಎಣ್ಣೆ ಮಜ್ಜನ ಮಾಡೋ ಉದ್ದೇಶ ಆ ಲೋಹವನ್ನು, ಕಲ್ಲಾಗ್ಬೋದು ಲೋಹವನ್ನಾಗ್ಬೋದು, ಈ ಬಿಸಿಲು, ಮಳೆ, ಚಳಿ ಇವುಗಳಿಂದ ಅವು ತಮ್ಮ ಮೂಲ ರೂಪದಲ್ಲಿ ಇರಬೇಕು.
ಹಾಂ ಓಕೆ. ಹಾಂ ಹಾಂ ಹ್ಞೂ
ಯಾವುದೇ ಕಾರಣಕ್ಕೂ ಅದಕ್ಕೆ ತೊಂದರೆ ಆಗಬಾರ್ದು. ಯಾಕೆ ತೊಂದರೆ ಆಗ್ತದ್ರೆ ಅಭಿಷೇಕ ಅನ್ನೋದು ಭಿನ್ನವಾದ ಪೂಜೆ ಮಾಡಬಾರ್ದು ಅಂತಾರೆ.
ಹ್ಞೂ ಹೌದು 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 ಹೌದು.
ಅದ್ರ ರಕ್ಷಣೆ ಮಾಡೋ ಸಲುವಾಗಿ ಅಭಿಷೇಕ ಇವೆಲ್ಲ ತೈಲಾಂಶ ಇರ್ತಕ್ಕಂಥ ಪದಾರ್ಥಗಳನ್ನು ಹಾಕಿ ಅದರ ರಕ್ಷಣೆ.
ಹಾಂ
ಇವತ್ತಿಗೂ ಬಾಹುಬಲಿಗೆ ಹನ್ನೆರಡು ವರ್ಷಕ್ಕೆ ಮಜ್ಜನ ಮಾಡ್ತಾರೆ.
ಹೌದು.
ಯಾಕಂದ್ರೆ ಯಾವಾಗಲೂ ಪ್ರತಿ ದಿನವಿಡೀ ಅದು ಬಿಸಿಲಾಗಿರ್ತದೆ, ಓಪನ್ ಏರಿಯಾ.
ಹೌದು. ಹಾಂ
ಆ ಕಲ್ಲು ಕ್ರ್ಯಾಕ್ ಬರಬಾರ್ದು ಅಂದಕ್ಕೆ ಅದೆಲ್ಲ ಹಾಕಿದ್ರೆ ಅದು ಕ್ರ್ಯಾಕ್ ಎಲ್ಲ ಬರೋದಿಲ್ಲ. ಅದು ಆ ಪ್ರೊಟೆಕ್ಷನ್ ಸಲುವಾಗಿ ಮಾಡ್ತಾರೆ ಅದನ್ನು.
ಹ್ಞೂ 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 ಓಕೆ ಓಕೆ
ಅದ್ರಂಗೆ ನಮ್ಮ ದೇವರು ಕೂಡ ಜಾತ್ರೆ ಟೈಮ್ನಾಗ ಎಣ್ಣೆ ಮಜ್ಜನ ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸಂಪೂರ್ಣ ಎಣ್ಣೆಯಿಂದನೇ ಆ ಮೂರ್ತಿ ಎಲ್ಲ ಸುರಿದು ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಅಂಶ ಹತ್ತಿ ಅಂದ್ರೆ ಆ ಕಲ್ಲು ಕ್ರ್ಯಾಕ್ ಬರಲ್ಲ ಅದು.
ಹ್ಞೂ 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 ಹ್ಞೂ
ಯಾಕೆ ಮೂರ್ತಿ ಮಾಡ್ಕರೆ ಎಲ್ಲ ಕಲ್ಲು ಬಳಸೋಲ್ಲ ಅದಕ್ಕೆ.
ಹೌದು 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 ಹೌದು
ಅದು ಯಾವುದೇ ಕಲ್ಲಾದ್ರೂ ಅದು ಕಾಲಾಂತರದಲ್ಲಿ ಅದು ಬರೋದೇ ಅದಕ್ಕೆ.
ಹೌದು.
ಏನೋ ಕ್ರ್ಯಾಕ್ ಬರ್ತಾ ಇಲ್ಲ, ಸವಕಳಿ ಆಗ್ತದೆ, ಮುಟ್ಟಿ ಮುಟ್ಟಿ ತೊಳೆದು ತೊಳೆದು ಪೂಜೆ ಮಾಡಿ ಕ್ರ್ಯಾಕ್ ಬರ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಎಣ್ಣೆ ಅಂಶ ಇತ್ತಂದ್ರೆ ಚರ್ಮ ಅದಕ್ಕೇನು ಹತ್ತದಲ್ಲ, ಅದು ಕ್ರ್ಯಾಕ್ ಬರಲ್ಲ, ಏನಾಗಲ್ಲ ಅದು. ಆ ಸೇಫ್ಟಿ ಸಲುವಾಗಿ ಎಣ್ಣೆ ಮಜ್ಜನ ಮಾಡ್ತಿದ್ರು. ಇನ್ನೂ ಭಾಳ ಸೇಫ್ಟಿ ಮೆಜರ್ ಅದು ಈ ಥರ ಕಂತಿ ಧರಿಸೋದು.
ಹ್ಞೂ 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 ಏನಂದ್ರೆ ಕನ್ ಹಾಂ ಹಾಂ ಹಾಂ
ಇದ್ರ ಮೇಲೆ ಕಂತಿ ಮೇಲೆ ಅದನ್ನ ಏನು ಮಾಡಿ ಕಂತಿ ಕಂತಿ ಅಂತಾರೆ. ನಾವು ಇಷ್ಟ ಲಿಂಗ ಅಂತ ಲಿಂಗಾಯತರ ಲಿಂಗ ಮಾಡಿಸ್ತೀವಿ.
ಹಾಂ
ಅನೇಕ ವನಸ್ಪತಿಗಳಿಂದ ತಯಾರು ಮಾಡ್ತಾರೆ ಅದನ್ನು, ಗಿಡಮೂಲಿಕೆಗಳಿಂದ ತಯಾರು ಮಾಡ್ತಾರೆ.
ಓಕೆ ಓಕೆ ಹಾಂ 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 ಹಾಂ
ಎಣ್ಣೆ ಅಥವಾ ತುಪ್ಪದ ದೀಪದಿಂದ ಅದನ್ನು ಉರಿಸಿ ಅದು ಕಪ್ಪು ಆದಂಥ ಒಂದು ತ ಮೇಣ ತಯಾರಾಗ್ತದೆ.
ಹಾಂ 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 ಹಾಂ
ಆ ಮೇಣವನ್ನು ಇದಕ್ಕೆ ಹಚ್ತಾರೆ. ಇದಕ್ಕೆ ಲಕ್ಷಾಂತರ ಗಟ್ಟಲೆ ಖರ್ಚು ಬರ್ತದೆ ಹೆಚ್ಚು ಕಮ್ಮಿ ಇದಕ್ಕೆ. ಯಾಕಂದ್ರೆ ನಾವು ಇಷ್ಟು ಆಕಾರದ ಲಿಂಗ ಮಾಡ್ಬೇಕಾದ್ರೆ ಮೂರು ಸಾವಿರ ರೂಪಾಯಿ ಬೇಕು ನಮಗೀಗ.
ಹೌದು.
ಇದು ಅಷ್ಟು ದೊಡ್ಡದು ಮೂರ್ತಿ ಐತಿ ಇದು.
ಹಾಂ ಹಾಂ ಹಾಂ
ಸುಮಾರು ಒಂದು ಹೆಚ್ಚು ಕಡಿಮೆ ಎಲ್ಲ ಅಂದ್ರೆ ಹತ್ತು ಅಡಿ ಮೂರ್ತಿ ಆಗ್ತದೆ ಅದು.
ಹಾಂ ಹಾಂ ಹಾಂ
ಆಮೇಲೆ ಸುಮಾರು ಒಂದು ಐದು ಅಡಿ ಅಗಲ ಬರ್ತದೆ.
ಹೌದು.
ಅದಷ್ಟು ಕಂತಿ ಧರ್ಸಕತ್ತಂದ್ರೆ ಬಹಳ ಕಾಸ್ಟ್ಲಿ ಆಗ್ತದೆ. ಅದು ಮಾಡಲೇಬೇಕು, ಯಾಕಂದ್ರೆ ಅದು ಮೂರ್ತಿ ಕಾಪಾಡ್ಕೋಬೇಕಾಯ್ತು ನಾವು.
ಹ್ಞೂ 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 ಆ ವರ್ಷಕ್ಕೊಂದ್ಸತಿ ಈ ಥರ ಮಾಡ್ತಾರೆ.
ನಮ್ಮ ಇಲ್ಲ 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 ವರ್ಷಕ್ಕೊಂದ್ಸಲ ಏನು ಮಾಡೋದು ಬೇಕಿಲ್ಲ ಅದನ್ನು.
ಹಾಂ ಹಾಂ ಹಾಂ
ಇದು ಯಾವಾಗೋ ಮಾಡಿದ್ದು ಅದು.
ಹಾಂ ಹಾಂ ಹಾಂ
ಆದ್ರೆ ಆಗಾಗ ಅಭಿಷೇಕಗಳಂತ ಆಗ್ತಿರ್ತಾವೆ.
ಹಾಂ ಹಾಂ
ಭಕ್ತರು ಶ್ರಾವಣ ಮಾಸದಾಗ, ಕಾರ್ತಿಕ ಮಾಸದಾಗ, ಜಾತ್ರೆಗ ಮತ್ತು ಯಾವಾಗಾದ್ರೂ ತಮ್ಮನ್ನ ಬೇಡಿಕೊಂಡಾಗ ಅಭಿಷೇಕ ಮಾಡಿಸ್ತಾರೆ.
ಹಾಂ ಹಾಂ ಹಾಂ
ಅಭಿಷೇಕ ನಮ್ಮ ಭಕ್ತರಿಗೆ ಒಂದು ಹರಕೆ, ದೈವ ಆಚರಣೆ ಅಂತ ಅನ್ನೋ ಅಷ್ಟೇ ಅಲ್ಲ, ಅದ್ರ ಹಿಂದಿನ ಉದ್ದೇಶ ಆ ಮೂರ್ತಿಯನ್ನು ರಕ್ಷಣೆ ಮಾಡಿಕೊಳ್ಳೋದು.
ಹಾಂ ಹಾಂ
ಆ ಮೂರ್ತಿನ ರಕ್ಷಣೆ ಮಾಡ್ಕೊಳ್ಳೋದು ಕೂಡ ಅವ್ರ ಹಿಂದಿನ ಉದ್ದೇಶ, ಸೈಂಟಿಫಿಕ್ ರೀಸನ್ ಐತೆ ಅದು.
ಹ್ಮ್ ಹ್ಮ್
ನಾವೆಲ್ಲದನ್ನು ನಾವು ಪ್ರಗತಿಪರತೆ ಅಂತೇಳಿ ಅದು ಅದು ಪದಾರ್ಥಗಳನ್ನ ಚೆಲ್ಲಬಾರ್ದು ಅಂತ ಏನೋ ಅದು ಇರ್ಬೋದು ಖರೆ, ಆ ಮಾತು ಬೇರೆ, ನಮ್ಮ ಶರಣರು ಹೇಳಾರ ಆ ಮಾತು ಒಪ್ಕೊಂತೀನಿ.
ಹಾಂ ಹಾಂ
ಆದ್ರೆ ಅದನ್ನ ರಕ್ಷಣೆ ಮಾಡ್ಕೋಬೇಕಂತಂದ್ರೆ ಆ ಪದಾರ್ಥಗಳನ್ನ ಬಳಸಿದ್ರು ನಮ್ಮ ಜನ, ಅದು ಉಳಿಸಬೇಕಲ್ಲ ಅದನ್ನು.
ಹಾಂ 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 ಹೌದು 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 ಹೌದು.
ಯಾಕಂದ್ರೆ ನಂಬಿಕೆ ಒಂದೈತಲ್ಲ, ಭಿನ್ನ ಆಗಬಾರ್ದು ಅದು, ಅದು ಕೆಟ್ಟದ್ದು, ಸವಕಳದ್ದು, ಭಾಗಶಃ ಡ್ಯಾಮೇಜ್ ಆದದ್ದು, ಪೂಜೆ ಮಾಡಕ್ಕೆ ಬರೋದಲ್ಲ.
ಹಾಂ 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 ಹಾಂ
ಅದನ್ನ ಮತ್ತೆ ಮತ್ತೆ ಮೂರ್ತಿ ಹೊಸದ ಮೂರ್ತಿ ಮಾಡಿಸೋದು, ಪ್ರತಿಷ್ಠಾಪನೆ ಮಾಡೋದು ಭಾಳ ಕಷ್ಟದ ಕೆಲಸ ಅದು.
ಹೌದು.
ಅದಕ್ಕೆ ಮತ್ತೆ ಭಾಳ ಲೆಂದಿ ಪ್ರೊಸೆಸ್ ಆಗ್ತಾವೆ.
ಹಾಂ ಹಾಂ ಹಾಂ
ಪ್ರತಿಷ್ಠಾಪನೆ ಮಾಡೋದು, ಪ್ರಾಣ ಪ್ರತಿಷ್ಠೆ, ಛೇ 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 ಅದು ರಗಳಿ ಭಾಳ ಅದು.
ಹಾಂ ಹಾಂ ಹಾಂ
ಅದೆಲ್ಲ ಆಮೇಲೆ ಒಳ್ಳೆಯದ ಲಕ್ಷಣನ ಅಲ್ಲ ಅಂತಾರೆ, ಶುಭ ಸೂಚಕ ಅಲ್ಲ ಅಂತ ಅಂತಾರೆ ಅದು.
ಹ್ಞೂ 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 ಹ್ಞೂ
ಹಾಗಾಗಿ ಅಂಥ ಸಂದರ್ಭ ನಮಗೆ ಬರಬಾರ್ದು. ಯಾಕಂದ್ರೆ ದೇವರಂದ್ರೆ ಇಡೀ ಊರಿನ ಒಂದು ಮುಖ್ಯಸ್ಥತ.
ಹ್ಞೂ ಹೌದು.
ನಾವು ವ್ಯಕ್ತಿಗತ ಅಂತ ಅಲ್ಲಲ್ಲಿ ಗ್ರಾಮದ ಹಿತರಕ್ಷಣೆಗಾಗಿ ದೇವರ ಪೂಜೆ ಮಾಡ್ತೀವಿ ನಾವು.
ಹೌದು.
ಜಾತ್ರೆ ಉತ್ಸವಗಳೆಲ್ಲ ಇಡೀ ಗ್ರಾಮದ ಸುಖಕ್ಕೆ ಉದ್ದೇಶ ಇಟ್ಕೊಂಡು ಮಾಡ್ತೀವಿ ನಾವು. ತೇರು ಎಳೆಯೋದ್ರ ಉದ್ದೇಶ ಅದೇ.
ಹ್ಞೂ
ಈ ಒಂದು ವರ್ಷ ನಮ್ಮ ಊರಿನ ಬದುಕು ಸುಖಾನ್ಮಯವಾಗಿ ನಡೀಲಿ, ಸಾಗಲಿ ಅಂತ.
ಹಾಂ ತೇರೆಳೆಯೋ ಉದ್ದೇಶ.
ತೇರು ಮುಂದೆ ಸಾಗಂದ್ರೆ ಏನು ಸುಖ, ನಮ್ಮ ಜೀವನ ಸುಖ, ಒಂದು ವರ್ಷದ ಜೀವನ ಸುಖವಾಗಿ ಸಾಗಲಿ ಅಂತ.
ಹಾಂ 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 ಹಾಂ
ತೇರು ನಮ್ಮ ದೇಹದ ಪ್ರತೀಕ ಅದು.
ಓಕೆ.
ತೇರಿಗಳು ಭಾಗಗಳದಾವ, ನಮ್ಮ ದೇಹಕ್ಕೇನು ಭಾಗ ಅದಾವ ಅದಕ್ಕೆ ಅದೆಲ್ಲ ಭಾಗಗಳದಾವ.
ಹಾಂ
ಈ ಭೌತಿಕ ಶರೀರ ಹಿಡ್ಕೊಂಡ ನಮ್ಮ ಜೀವನ ಅಲ್ರಿ.
ಹೌದು ಹೌದು ಹೌದು.
ಈ ಶರೀರ ಯಾವುದೇ ಅಡ್ಡಿ ಆತಂಕಗಳಿಗೆ ಈಡಾಗದೆ ಇದು ಇಡೀ ಒಂದು ವರ್ಷ ನಮಗೆ ಸುಖಮಯವಾಗಲಿ, ಬದು ದೇಹಯುಕ್ತವಾದ ಬದುಕು ಸಾಗಲಿ ಅಂತ ಆಶಯ ಅದು.
ಹ್ಞೂ ಹಾಂ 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 ಹಾಂ
ಆ ಉದ್ದೇಶದಲ್ಲಿ ತೇರನ್ನ ಎಳೆಯೋದು ನಮ್ಮ ಅದ್ರ ಹಿನ್ನೆಲೆಗಳು ಭಾಳ ಚಂದ ಅದಾವು.
ಹ್ಞೂ ಹ್ಞೂ
ನಮ್ಮ ಜನರಿಗೆ ಅದನ್ನು ತಿಳ್ಕೊಬೇಕು ಅವಶ್ಯಕತೆ ಐತೆ ನಮಗೆ.
ಹಾಂ ರೀ.
ಇದು ಈ ಕುಪ್ಪಿ ಭೀಮನ ಪಲ್ಲಕ್ಕಿ.
ಹಾಂ
ಇಲ್ಲಿ ಪ್ರತಿ ಶನಿವಾರ ರಾತ್ರಿ ಪಲ್ಲಕ್ಕಿ ಸೇವೆ ನಡೀತದೆ.
ಹಾಂ ಹಾಂ ಏನು ಫುಲ್ ಊರೊಳಗಡೆ ಹೋಗ್ತದ?
ಇಲ್ಲ ಇಲ್ಲ ಇಲ್ಲ, ಈ ದೇವಾಲಯದಲ್ಲೇ ಈ ಸುತ್ತ ಇಲ್ಲೇನು ಪೌಳಿ ನವರಂಗದಲ್ಲ, ಈ ನವರಂಗ ಸುತ್ತ ಐದು ಸುತ್ತ ಹಾಕ್ತೀವಿ.
ಹಾಂ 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 ದೇವಾಲಯದ ಒಳಗಡೆ.
ಆವಾಗ ಈ ದೇವಾಲಯ ಒಳಗಿಲ್ಲ ನವರಂಗ ಏನದು, ಇದು ಈ ಭಾಗ ನವರಂಗ ಅಂತೀವಿ ನಾವು.
ಹಾಂ ಹಾಂ ಹಾಂ
ಈ ಬಾಗಿನ ಕಂಬಗಳದಾವ ನಾಲ್ಕು, ಇದಕ್ಕೆ ನವರಂಗ ಅಂತ ಕರೀತಾರೆ ದೇವಾಲಯದ ವಾಸ್ತುಶಿಲ್ಪದೊಳಗೆ.
ಹಾಂ ಹಾಂ
ಆ ನವರಂಗದಲ್ಲೇ ಐದು ಸುತ್ತು ಪಲ್ಲಕ್ಕಿ ಹೊತ್ಕೊಂಡು ಪ್ರತಿ ಶನಿವಾರ ಪಲ್ಲಕ್ಕಿ ಸೇವೆ ಮಾಡ್ತಾರೆ. ಮೊದಲೆಲ್ಲ ನಾವು ಸಣ್ಣರಿದ್ದಾಗ ಒಂದಷ್ಟು ಜನ ಹಿರಿಯರಿದ್ರು, ಭಜನೆ ಮಾಡ್ತಾರೆ ಅವರು.
ಹ್ಞೂ ಹಾಂ ಹ್ಞೂ
ಪ್ರತಿ ಶನಿವಾರ ಸಂಜೆ ಏಳರಿಂದ ಎಂಟು ಗಂಟೆ ಎಂಟುವರೆ ತನಕ ಭಜನೆ ಮಾಡಿ ಪಲ್ಲಕ್ಕಿ ಸೇವೆ ಮಾಡಿ ಮನೆಗೆ ಹೋಗ್ತಿದ್ವಿ. ನಾವೆಲ್ಲ ಬರ್ತಿದ್ವಿ ಅವಾಗ.
ಹ್ಞೂ
ಒಬ್ಬರು ಉಮ್ಲುಟಿ ಕುಪ್ಪಾಯಿ ಮಾಸ್ಟರ್ ಅಂತಿದ್ರು, ಇನ್ನೊಬ್ಬರು ನಾಗಲಿಕರ್ ಶಂಕರಪ್ಪ ಅಂತಿದ್ದ.
ಹ್ಞೂ
ಅವರಿಬ್ಬರು ಖಾಯಂ.
ಹ್ಞೂ
ಅವ್ರ ಮುಖಂಡತ್ವೊಳಗೆ ನಾವೆಲ್ಲರೂ ಓಣಿನವ್ರು ಬಂದು ಇಲ್ಲಿ ಪಲ್ಲಕ್ಕಿ ಸೇವೆ ಮುಗಿಸ್ಕೊಂಡು ಹೋಗೋದು ಇತ್ತು. ಆಮೇಲೆ ಪ್ರತಿ ಶ್ರಾವಣದಲ್ಲಿ ಇಲ್ಲಿ ಭಜನೆ ನಡೀತದೆ.
ಹ್ಞೂ
ಅದ್ರ ಮುಖಂಡರು ಇಲ್ಲೇ ಎದುರಿ ಮನೆಗೆ ಒಬ್ಬರು ಅಡಪದ ಸಮಾಜದವ್ರು ಚನ್ನಬಸಪ್ಪ ಅಂತಿದ್ರು.
ಹ್ಞೂ
ಅವ್ರ ಮುಖಂಡತ್ವದಲ್ಲಿ ಇಲ್ಲೆಲ್ಲ ಭಜನೆ ಸಾಮಾನು ಅದಾವ, ಒಳಗದಾವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾರ್ಮೋನಿಯಮ್ಮು, ರಾಗಮಾಲಿಕೆ, ತಾಳ, ತಪ್ಪಡಿ, ದಿಮ್ಮಿ, ಎಕ್ಕ ಅವೆಲ್ಲ ಸಾಮಗ್ರಿಗಳದಾವ.
ಹ್ಞೂ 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 ಹ್ಞೂ
ಅವನ್ನೆಲ್ಲ ತಗೊಂಡು ಜನ ಭಜನೆ ಮಾಡುವಂಥ ಪದ್ಧತಿ ಇವತ್ತಿಗೆ ಐತಿ ಇಲ್ಲಿ.
ಹಾಂ
ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಭಜನೆ ಮಾಡ್ತಾರೆ. ಕೊನೆಯ ಶನಿವಾರ ಭಜನೆ ಮುಕ್ತಾಯ.
ಓಕೆ.
ಆವತ್ತು ದಿವಸ ಊರೆಲ್ಲ ದಾಸೋಹ ಮಾಡ್ತಾರೆ.
ಪ್ರಸ್ತ ಅಂತಾರೆ ಕರಿತಾರಲ್ಲ ಅದಕ್ಕೆ. ದಾಸೋಹ ಮಾಡಿಸಿ ಜನರು ಊಟ ಮಾಡಿ ಈ ಕುಪ್ಪಿ ಭೀಮನನ್ನು ರಾಮತೀರ್ಥ ಅಂತ ಬರ್ತದೆ, ರಾಮಲಿಂಗ ಅಂತದ ಅಲ್ಲಿ, ಅದ್ರ ಹಿಂದ್ಗಡೆ ಐತಿ ಇಲ್ಲಿ, ಇಲ್ಲಿಂದ ಸುಮಾರು ಒಂದು ಫರ್ಲಾಂಗ್ ಹಿಂದೆ.
ಹಾಂ. ಹಾಂ. ಹಾಂ.
ಆ ರಾಮತೀರ್ಥಕ್ಕೆ ಹೋಗಿ ಅಲ್ಲಿ ಆ ಪವಿತ್ರ ಹೊಂಡ ಅಲ್ಲೊಂದು ಬಾವಿ ಐತಿ, ಆ ಬಾವಿಯೊಳಗೆ ಮೂರ್ತಿ ಸ್ನಾನ ಮಾಡಿಸಿ ಅಲ್ಲಿಂದ ಮತ್ತೆ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯಲ್ಲಿ ತಂದು ಇಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ ಇರ್ತಾವೆ ನೆರವೇರಿಸಿ ಆ ಭಜನೆಯನ್ನು ಸಮಾಪ್ತಿಗೊಳಿಸ್ತಾರೆ ಕೊನೆ ಶನಿವಾರ.
ಹಾಂ. ಹಾಂ. ಹಾಂ.
ಆ ಪದ್ಧತಿ ಇಲ್ಲಿ ಒಂದೈತಿ.